ಇದು PhD award ನಾನು ತೊಗೊಂಡಿರೋದು ಬಹಳ ಸಂತೋಷವೆನಿಸ್ತಾ ಇದೆ ನನಗೆ. ನಾನು 2014ರಲ್ಲಿ ಇಲ್ಲಿ ರಿಜಿಸ್ಟರ್ ಆಗಿದ್ದೆ. ಕೋರ್ಸ್ ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ನಾನು ಅಲ್ಲಿಂದ 4-5 ವರ್ಷ ಸ್ಟಡಿ ಮಾಡಿ ಗ್ರಂಥಗಳ ರಚನೆ ಮಾಡಿದೆ. ಆಮೇಲೆ ನಾನು ಸಬ್ಮಿಟ್ ಮಾಡಿ 2 ವರ್ಷ ಆಯಿತು. ಹೋದ ವರ್ಷ ಇದು ಕಾನ್ವೊಕೇಶನ್ ನಡೀಲಿಲ್ಲ, ಆದ್ದರಿಂದ ಈ ವರ್ಷ ನಾನು ಇಲ್ಲಿ ಬರಬೇಕಾಯಿತು. ಹಾಗಾಗಿ ಇದು ನನಗೆ ಸಂದಿರುವಂಥದ್ದು ಬಹಳ ನನ್ನ ಶ್ರೇಯಸ್ಸಿನ ಒಂದು ಫಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಈಗಾಗಲೇ ನಾನು ಸಾಮಾನ್ಯವಾಗಿ ಒಂದು 25 ಬುಕ್ಸ್ಗಳನ್ನು ಬರೆದಿದ್ದೇನೆ. ಸಂಸ್ಕೃತದಲ್ಲಿ ಒಂದು 3 ಪುಸ್ತಕ ಬರೆದಿದ್ದೇನೆ ಮತ್ತು ಸಂಸ್ಕೃತ ಸ್ತೋತ್ರಗಳಿಗೆ ಒಂದೆರಡು ಪುಸ್ತಕಗಳ ಭಾವಾರ್ಥ ಬರೆದಿದ್ದೇನೆ ಕನ್ನಡದಲ್ಲಿ. ಹೀಗೆ ಸುಮಾರು ಗ್ರಂಥಗಳನ್ನು ಬರೆದಿದ್ದೇನೆ. ಮತ್ತು ಕಾವ್ಯಗಳನ್ನು ಕನ್ನಡ ಭಾಮಿನಿ ಷಟ್ಪದಿ ಮತ್ತು ತ್ರಿಪದಿ ಹಾಗೂ ಸಾಂಗತ್ಯ ಈ ಒಂದು ಇದರಲ್ಲಿಯೂ ಕೂಡ ನಾನು ಛಂದಸ್ಸಿನಲ್ಲಿ ಗ್ರಂಥಗಳು ಬರೆದಿದ್ದೇನೆ. ಮತ್ತು ಇನ್ನೂ ಏನಂತಂದರೆ ಕಾವ್ಯಗೋಷ್ಠಿಗಳನ್ನು ಕೂಡ ನಡೆಸಿದ್ದೀವಿ ನಾವು. ಹೀಗಾಗಿ ಸಭೆ ಸಮಾರಂಭಗಳನ್ನು ಇಲ್ಲಿಂದ ಒಂದು 30 ವರ್ಷಗಳಿಂದ ನಡೆಸ್ತಾ ಬಂದಿದ್ದೇನೆ. ಸಾಮಾನ್ಯವಾಗಿ ನಾನು ಸಂಸ್ಕೃತ ಅಧ್ಯಯನ ಮಾಡಕತ್ತಿ 1998ರಲ್ಲಿ ಅಧ್ಯಯನ ಸ್ಟಾರ್ಟ್ ಮಾಡಿದ್ದೆ. ನನ್ನ ಅಧ್ಯಯನ ಅಲ್ಲಿಂದ ಆರಂಭವಾಗಿತ್ತು. ಸುಮಾರು ನನಗೆ ಆವಾಗ 28 ವರ್ಷ ವಯಸ್ಸು. ಬಾಲ್ಯ ವಿದ್ಯಾಭ್ಯಾಸ ಇರಲಿಲ್ಲ ನನಗೆ. ನಾನು 2ನೇ ತರಗತಿಯ ಸರ್ಟಿಫಿಕೇಟ್ ತೊಗೊಂಬಂದು ಇಲ್ಲಿ ಚಾಮರಾಜೇಂದ್ರ ಸರ್ಕಾರಿ ಸಂಸ್ಕೃತ ಕಾಲೇಜಿನಲ್ಲಿ ಅಡ್ಮಿಷನ್ ಮಾಡಿ ಪ್ರಥಮ 3 ವರ್ಷ, ಕಾವ್ಯ 2 ವರ್ಷ, ಸಾಹಿತ್ಯ 3 ವರ್ಷ, ವಿದ್ವತ್ ಮಧ್ಯಮ 3 ವರ್ಷ, ವಿದ್ವತ್ ಉತ್ತಮ 2 ವರ್ಷ, ಆಮೇಲೆ PhD ಇದು ಸುಮಾರು 8 ವರ್ಷಗಳ ಕಾಲ ಸಮಯ ತಗೊಂಡಿತ್ತು. ಇದರ ಮಧ್ಯದಲ್ಲಿ ನಾನು ನನ್ನ 38ನೇ ವಯಸ್ಸಿನಲ್ಲಿ ಪ್ರೈವೇಟಾಗಿ SSLC exam ಬರೆದು ಅದರಲ್ಲಿಯೂ ಕೂಡ ನಾನು ಉತ್ತೀರ್ಣನಾಗಿದ್ದೆ. ಅದರಂತೆ ಮತ್ತು ಎಕ್ಸ್ಟರ್ನಲ್ ಆಗಿ ಮೈಸೂರ ಮಾನಸ ಗಂಗೋತ್ರಿ ಅಲ್ಲಿ ಮುಕ್ತ ವಿಶ್ವವಿದ್ಯಾಲಯ ಅಲ್ಲಿಂದಲೂ ಕೂಡ ಒಂದು MA ಮಾಡಿದ್ದೆ. ಹೀಗೆ ನನ್ನ ಅಧ್ಯಯನಗಳು ಅಲ್ಲಿಂದ ನಡೀತಾ ಬಂದು ನನ್ನ ಸಾಂಘಟಿಕವಾಗಿರ್ತಕ್ಕಂಥ ಸತ್ಸಂಗ ಕಾರ್ಯಕ್ರಮಗಳು ಕೂಡ ನಿತ್ಯ ನಿರಂತರ ನಡೀತಾ ಇರುತ್ತೆ. ಸಂಗೀತ ಕಾರ್ಯಕ್ರಮ ನಡೆಸ್ತೇವೆ ಮತ್ತು ಸಂಗೀತ
ಸರ್, ನಿಮಗೆ ಸಂಸ್ಕೃತನೇ ಮಾಡ್ಬೇಕಂತ ಏನು ಯಾಕೆ ಇದಾಯ್ತು ಸರ್?
ನಾನು ಮೊದಲಿನಿಂದಲೂ ಕೂಡ ಸತ್ಸಂಗದಲ್ಲಿ ಬೆಳೆದು ಬಂದಿದ್ದೆ. ಶ್ರೀಮನ್ ನಿಜಗುಣ ಶಿವಯೋಗಿಗಳ ಗ್ರಂಥ ಮತ್ತು ಕನಕದಾಸರ ಸಾಹಿತ್ಯ, ಇನ್ನು ವಚನ ಸಾಹಿತ್ಯ ಇವುಗಳನ್ನು ಅಧ್ಯಯನ ಮಾಡಿದ್ದೆ ನಾನು. ಸಂಸ್ಕೃತದಲ್ಲಿ ಈ ಗ್ರಂಥಗಳ ಉಲ್ಲೇಖ ಕಾಣ್ತಿತ್ತು ನಿಜಗುಣರ ಗ್ರಂಥಗಳಲ್ಲಿ ಮತ್ತು ಇತರೆ ಗ್ರಂಥಗಳಲ್ಲಿ. ಅದಕ್ಕೆ ಮೂಲ ಸಂಸ್ಕೃತವನ್ನು ಅಧ್ಯಯನ ಮಾಡಿದರೆ ಇನ್ನೂ ನನಗೆ ಚೆನ್ನಾಗಿ ಜ್ಞಾನವಾಗಬಹುದು ಅನ್ನುವಂಥ ಭರವಸೆಯನ್ನು ಹೊಂದಿಕೊಂಡು ನಾನು ಸಂಸ್ಕೃತ ಅಧ್ಯಯನಕ್ಕೋಸ್ಕರವಾಗಿ ಬೆಳಗಾವಿ ಜಿಲ್ಲೆ ಮರಿಕಟ್ಟೆ ಬೈಲಹೊಂಗಲ ತಾಲೂಕು ಆ ಒಂದು ಗ್ರಾಮದಿಂದ ಇಲ್ಲಿ ಬೆಂಗಳೂರಿಗೆ ಬಂದು ರಾಮಕೃಷ್ಣ ವಿದ್ಯಾರ್ಥಿ ಮಂದಿರ ಮತ್ತು ಇತರೆ ಶ್ರೀ ಚಾಮರಾಜೇಂದ್ರ ಸರ್ಕಾರಿ ಸಂಸ್ಕೃತ ಕಾಲೇಜಿನ ಹಾಸ್ಟೆಲ್ಲು ಇತ್ಯಾದಿಗಳಲ್ಲಿ ಉಳಿದುಕೊಂಡು ಅಧ್ಯಯನವನ್ನು ಆರಂಭ ಮಾಡಿದೆ. 2005ರಲ್ಲಿ ನನ್ನ ಅಧ್ಯಯನ ಪೂರ್ಣವಾಯಿತು. ಆ ನಂತರ ಮ್ಯಾಕ್ಸ್ ಮುಲ್ಲರ್ ಹೈಸ್ಕೂಲ್ ಇಲ್ಲಿ ಸಂಸ್ಕೃತ ಟೀಚರಾಗಿ ಕೆಲಸ ಶುರು ಮಾಡಿದೆ. ಆ ನಂತರ ಶೇಷಾದ್ರಿಪುರಂ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡಿದೆ. RPA ಕಾಲೇಜಿನಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡಿದೆ. ಆಮೇಲೆ ಸೇಂಟ್ ಸೋಫಿಯಾ ಸ್ಕೂಲಲ್ಲಿ ಮಾಡಿದೆ. ನಂತರ Nagarjuna college of management studies ಅಂತ ಅಲ್ಲಿ ಸಂಸ್ಕೃತ ಲೆಕ್ಚರರ್ ಆಗಿ, ಪ್ರೊಫೆಸರ್ ಆಗಿ ಕೆಲಸ ಮಾಡಿದೆ. ಆಮೇಲೆ ಸುವರ್ಣಮುಖಿ ಸಂಸ್ಕೃತಿ ಧಾಮದಲ್ಲಿ ಸಂಸ್ಕೃತ ಪಾಠಶಾಲೆಯನ್ನು ಶುರು ಮಾಡಿ ಅಲ್ಲಿ 6-7 ವರ್ಷ ನಮ್ಮ ಉತ್ತರ ಕರ್ನಾಟಕದ ಸಣ್ಣ ಮಕ್ಕಳನ್ನು ಕರೆದುಕೊಂಡು ಬಂದು ಆ ಮಕ್ಕಳಿಗೂ ಕೂಡ ನಾನು ಸಂಸ್ಕೃತ ಅಧ್ಯಯನವನ್ನು ಮಾಡಿಸಿದೆ. ಈ ರೀತಿ ನನ್ನ ಅಧ್ಯಯನ, ಅಧ್ಯಾಪನ ಮತ್ತು ಕೆಲಸ ಕಾರ್ಯಗಳು ನಿರಂತರ ನಡೀತಾ ಬಂದಿವೆ ಅಂತ ನಿಮ್ಮೆಲ್ಲರ ಮುಂದೆ ಹೇಳಲು ಬಹಳ ನನಗೆ ಸಂತೋಷವೆನಿಸುತ್ತದೆ.
Shivanand ಲಕ್ಷ್ಮಣ್ ಬಣವಿ ಅಂತ. ನಾನು ಬಹಳ ಕಡು ಬಡತನದಿಂದ ಗೋಕಾಕ್ ತಾಲೂಕಿನ ಚಿಕ್ಕನಂದಿ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ದೆ. ನಮ್ಮನ್ನು ಶ್ರೀ ಸಿದ್ದೇಶ್ವರ ದೇವರು ಸಂಸ್ಕೃತವನ್ನು ಅಧ್ಯಯನ ಮಾಡಲಿಕ್ಕೆ ಅಂತ ಪ್ರೇರೇಪಣೆ ಕೊಟ್ಟು ಕರ್ಕೊಂಡು ಬಂದರು. ನಮ್ಮ ತಂದೆ ಒಬ್ಬ ಆಧ್ಯಾತ್ಮಿಕ ಚಿಂತಕರು ಹಾಗೂ ಒಂದು ಮಠವನ್ನು ನಿರ್ಮಾಣ ಮಾಡಿ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಒಂದು ಅಪೇಕ್ಷೆ ಆಗಿತ್ತು ನನ್ನ ಮಗ ಸಂಸ್ಕೃತವನ್ನು ಅಧ್ಯಯನ ಮಾಡಲಿ ಅಂತ. ಹಾಗೂ ಸಿದ್ದೇಶ್ವರ ದೇವರ ಒಂದು ಪ್ರೇರಣೆ ಮತ್ತು ಅವರ ಸಹಕಾರ, ಅವರ ಒಂದು ಪಾಠ ಪ್ರವಚನದಿಂದ ಪ್ರಭಾವಿತನಾಗಿ ನಾನು ಸಂಸ್ಕೃತವನ್ನು ಅಧ್ಯಯನ ಮಾಡಿದೆ. ಬೆಂಗಳೂರಿನ ಶ್ರೀ ಚಾಮರಾಜೇಂದ್ರ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಅದ್ವೈತ ವೇದಾಂತವನ್ನು ಹಾಗೂ ಕಾಲಭೈರವೇಶ್ವರ ಸಂಸ್ಕೃತ ವೇದಾಗಮ ಪಾಠಶಾಲೆಯಲ್ಲಿ ಸಂಸ್ಕೃತ ಅಧ್ಯಯನವನ್ನು ಹಾಗೂ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಮೂಲಕ MA, MPhil, PhDಯನ್ನು ಮುಗಿಸಿದೆ. ಅದೇ ರೀತಿಯಾಗಿ ಜೈನ್ ಯೂನಿವರ್ಸಿಟಿಯಿಂದ ಸಂಸ್ಕೃತದಲ್ಲಿ MAಯನ್ನು ಮಾಡಿದೆ. ಅನಂತರದಲ್ಲಿ ಈಗ PhDಯನ್ನು ಅವಧೂತ ಪರಂಪರಾ ಮತ್ತು ಅದ್ವೈತ ದರ್ಶನಂ ತೌಲನಿಕಾಧ್ಯಯನಂ ಎನ್ನುವಂತಹ ವಿಚಾರವನ್ನು ತಗೊಂಡು ಅವಧೂತರಂದರೆ ಯಾರು, ಅವಧೂತರ ಲಕ್ಷಣಗಳೇನು, ಅವಧೂತರಿಗೂ ಸನ್ಯಾಸಿಗಳಿಗೂ ಸ್ವಾಮಿಗಳಿಗೂ ಇರುವಂತಹ ವ್ಯತ್ಯಾಸ ಏನು ಅನ್ನುವಂತಹ ವಿಚಾರದಲ್ಲಿ ಹಾಗೂ ಅವಧೂತರ ಮಧ್ಯದಲ್ಲಿರುವಂತಹ ವ್ಯತ್ಯಾಸ, ಅವರಲ್ಲಿರುವಂತಹ ಭಾಗಗಳು, ಈ ಎಲ್ಲ ವಿಚಾರವನ್ನು ಕುರಿತು ನನ್ನ ಅಧ್ಯಯನವನ್ನು ಮಂಡಿಸಿ ಇವತ್ತು ನಾನು PhD award ಅಥವಾ ವಿದ್ಯಾವಾರಿಧಿ ಅನ್ನುವಂತಹ ಅವಾರ್ಡನ್ನು ಪಡ್ಕೊಂಡಿದ್ದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ.
ನಮ್ಮ ಗುರುಗಳು ಶ್ರೀ ಸಿದ್ದೇಶ್ವರ ದೇವರು, ಇವರು PhD ಪಡೆದಿರೋದು ನಿಜವಾಗ್ಲೂ ಭಾಳ ಹೆಮ್ಮೆ ಅನಿಸುತ್ತೆ ಸರ್. ಯಾಕೆ ಅಂತಂದರೆ ಅವರು ಕೂಡ ಬೆಳಗಾಂ ಜಿಲ್ಲೆ ಒಂದು ಸಣ್ಣ ಕುಗ್ರಾಮದಿಂದ ಬಂದಂಥವರು. ಬಾಲ್ಯ ವಿದ್ಯಾಭ್ಯಾಸ ಇಲ್ಲದೇ ಇದ್ದರೂ ಕೂಡ ನಂತರ ಅವರು ವಿದ್ಯಾಭ್ಯಾಸವನ್ನು ಕಲಿತು ಈ ಮಟ್ಟಕ್ಕೆ PhD ಪಡೆದಿದ್ದಾರೆ ಅಂತಂದರೆ, ಅದು ಸಂಸ್ಕೃತದಲ್ಲಿ PhD ಪಡೆದಿದ್ದಾರೆ ಅಂದರೆ ನಮಗೆ ಭಾಳ ಹೆಮ್ಮೆ ಆಗತ್ತೆ. ಅವರು ಸಂಗೀತ ಶಾಸ್ತ್ರಗಾರರು ಹೌದು, ಸಂಗೀತವನ್ನು ಬಹಳ ಚೆನ್ನಾಗಿ ಹಾಡ್ತಾರೆ. ಆಮೇಲೆ ಸತ್ಸಂಗಗಳನ್ನು ಮಾಡ್ತಾರೆ. ಅವರ ಪ್ರವಚನಗಳನ್ನು ಕೇಳೋದಕ್ಕೆ ಭಾಳ ಖುಷಿಯಾಗತ್ತೆ. ತುಂಬ ಉತ್ತಮವಾದಂತಹ ಜ್ಞಾನವನ್ನು ಹೊಂದಿರುವಂಥವರು ಸಿದ್ದೇಶ್ವರ ದೇವರು. ಅವರ ಈ PhD ಪದವಿ ನಮಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ ಸರ್. ಹಾಗೇನೇ ನನ್ನ ಹೆಸರು ನಾಗರತ್ನಮ್ಮ ಅಂತ ಹೇಳಿ, ಇವರು ಸಿದ್ದೇಶ್ವರ ದೇವರ ಶಿಷ್ಯರು. ಇವರು ಕೂಡ ನಾವು ಜೊತೆ ಜೊತೆ ಒಳಗಡೆನೇ ಸತ್ಸಂಗಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಹಾಗಾಗಿ ಇವರನ್ನು ಕೂಡ ಭಾಳ ಇವ್ರಿಗೂ ಪ್ರಶಸ್ತಿ ಬಂದಿದೆ. ಯಾಕಂದರೆ ಗುರುಗಳಿಗೆ ಮತ್ತು ಶಿಷ್ಯರಿಗೆ ಇಬ್ಬರಿಗೂ ಕೂಡ ಒಂದೇ ದಿನದಲ್ಲಿ ಪ್ರಶಸ್ತಿ PhD ಪದವಿಯನ್ನು ಪಡೀತಾ ಇರೋದು ನಮ್ಗೆ ಭಾಳ ಹೆಮ್ಮೆ ಅನ್ನಿಸ್ತಾ ಇದೆ ಸರ್ ಇಬ್ರಿಗೂ.
ಗುರುಗಳು ಸಿದ್ದೇಶ್ವರ ದೇವರು ಇವತ್ತು PhD ಪದವಿ ಪಡೆದಿದ್ದು ನಮಗೆ ಭಾಳ ಸಂತೋಷ. ಅವರು ಫಲಾಪೇಕ್ಷೆ ಇಲ್ಲದೆ ಸಮಾಜ ಸೇವೆ ಮಾಡ್ತಾರೆ. ಇಂಥ ಪುಣ್ಯಾತ್ಮರು ಇರೋದ್ರಿಂದನೇ ಈ ಭೂಮಿಲಿ ಸತ್ಸಂಗ ಮತ್ತು ಅವ್ರು ಮಾಡುವಾಗ ನಮ್ಗೆ ಸಂತೋಷ ಆಗುತ್ತೆ. ಅವರ ಏನು ನಿರೀಕ್ಷೆನೇ ಇಲ್ಲ, ನಮ್ಗೆ ಇಷ್ಟು ಕೊಡಿ, ಫಲಾಪೇಕ್ಷೆ ಇಲ್ಲದೆ ಮಾಡೋಂಥ ಪುಣ್ಯಾತ್ಮರು ಇದ್ದಾರೆ ಅಂದರೆ ಸಿದ್ದೇಶ್ವರ ದೇವರು. ಭಾಳ ಸಂತೋಷ ಆಯಿತು ನನಗೆ ಇವತ್ತು.
ಸಿದ್ದೇಶ್ವರ ದೇವರು ನಮಗೆ ಈಗ 2-3 ವರ್ಷದಿಂದ ಪರಿಚಯ ಆಗಿದೆ. ನಮ್ದು ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ಧಾರವಾಡ ಜಿಲ್ಲೆಯಲ್ಲಿ 4 ಸ್ಕೂಲ್ಗಳನ್ನು ತೆರೆದಿದ್ದೇವೆ ರೀ, ಏಡೆಡ್ ಸ್ಕೂಲ್. ನಮ್ಮ ಹಳ್ಳಿಯ ಗ್ರಾಮದಲ್ಲಿ ಅಂತಹ ಶಾಲೆಗಳಲ್ಲಿ ಮಕ್ಕಳಿಗೆ ಸಂಸ್ಕೃತ ಭಾಷೆಯನ್ನು, ಸಂಸ್ಕೃತ ವಿದ್ಯಾಭ್ಯಾಸವನ್ನು ಮಾಡೋದು, ಅದನ್ನು ಅವ್ರಿಗೆ ರೂಢಿ ಮಾಡಿಸೋ ಸಂಬಂಧ ನಾವು ಸಿದ್ದೇಶ್ವರ ದೇವರನ್ನು ನಮ್ಮ ಶಾಲೆಗೆ ಅವ್ರನ್ನ ನೇಮಕ ಮಾಡ್ಕೋಬೇಕಂತ ನಮ್ಮದು ಒಂದು ವಿಚಾರ. ನಾವು ಕಕ್ಕಯ್ಯ ಶಿಕ್ಷಣ ಸಂಸ್ಥೆಯ ಒಂದು ಮ್ಯಾನೇಜ್ಮೆಂಟ್ದವ್ರು ರೀ ಸರ್. ಇಷ್ಟ ಅವ್ರಿಗೆ ಇವತ್ತು ಈ ಅವಾರ್ಡ್ ಸಿಕ್ಕಿದ್ದು, PhD ಇದರಲ್ಲಿ ಸಾಧನೆ ಮಾಡಿದ್ದು, ಅವ್ರು ಭಾಳ ತುಂಬ ಸರಳ ಜೀವನ ರೀ. ಅವ್ರು ಈಗ ಸ್ವಲ್ಪ ದಿನದಲ್ಲಿ ಅವರ ಹೆಂಡತಿ ಪತ್ನಿಯನ್ನು ಕಳ್ಕೊಂಡ್ರು. ಆದರೂ ಸಹಿತ ಆ ದುಃಖದ ಇದ್ದರೂ ಸಹಿತ ಅವ್ರ ಹುಮ್ಮನಸ್ಸಿನಿಂದ ನಮ್ಗೆ ಜೊತೆಗೆ ಒಂದು ಸಮಾಜ ಸೇವೆಯೊಳಗೆ ಅವ್ರು ತೊಡಗಾಕ ಇಚ್ಛೆ ಪಟ್ಟಾರ. ಅವ್ರನ್ನ ನಾವು ಸದುಪಯೋಗ ಮಾಡ್ತೀವಿ.